ಅಮೆಜಾನ್ ಆ್ಯಪ್ನಲ್ಲಿ ₹1 ಲಕ್ಷ ಮೊಬೈಲನ್ನು ಬುಕ್ ಮಾಡಿದ್ದ ವ್ಯಕ್ತಿ ಪಾರ್ಸೆಲ್ನಲ್ಲಿ ಬಂದಿದ್ದು ಮೊಬೈಲ್ ಬದಲು ಟೈಲ್ಸ್ ಕಲ್ಲು. ವ್ಯಕ್ತಿಯೊಬ್ಬರು ಅಮೆಜಾನ್ ಆ್ಯಪ್ನಲ್ಲಿ ದುಬಾರಿ ಮೊಬೈಲ್ ಬುಕ್ ಮಾಡಿದರೆ ಪಾರ್ಸೆಲ್ನಲ್ಲಿ ಟೈಲ್ಸ್ ಕಲ್ಲು ಬಂದಿರುವಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಆನ್ಲೈನ್ ಶಾಪಿಂಗ್ ಮಾಡುವಾಗ ಎಷ್ಟೇ ಎಚ್ಚರ ವಹಿಸಿದ್ರೂ ಕೂಡ ಕಡಿಮೆನೆ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಸೈಬರ್ ವಂಚಕರು, ಆನ್ಲೈನ್ ವಂಚಕರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಬೆಂಗಳೂರಿನ ಪ್ರೇಮಾನಂದ್ ಎನ್ನುವವರು ಅಮೆಜಾನ್ ಆ್ಯಪ್ನಲ್ಲಿ ₹1 ಲಕ್ಷ ಮೌಲ್ಯದ ಮೊಬೈಲ್ ಅನ್ನ ಬುಕ್ ಮಾಡಿದ್ರು. ಆದರೆ ಡೆಲಿವರಿ ಬಾಯ್ ತಂದುಕೊಟ್ಟ ಪಾರ್ಸೆಲ್ನಲ್ಲಿ ಬಂದಿದ್ದು ಕಲ್ಲು. ಮೊಬೈಲ್ ಅಂತ ಪಾರ್ಸೆಲ್ ಓಪನ್ ಮಾಡಿದಾಗ ಪ್ರೇಮಾನಂದ್ ಅವರು ದಂಗಾಗಿದ್ದಾರೆ. ಎಂಜಿನಿಯರ್ ಪ್ರೇಮಾನಂದ್ ಕೆಲ ದಿನಗಳ ಹಿಂದೆ ಅಮೆಜಾನ್ ಆ್ಯಪ್ನಲ್ಲಿ ₹1,85,000 ಮೌಲ್ಯದ ಸ್ಯಾಮ್ಸಂಗ್ ಝೆಡ್ ಫೋಲ್ಡ್ ಮೊಬೈಲ್ ಅನ್ನ ಬುಕ್ ಮಾಡಿದ್ರು. ಆ್ಯಪ್ನಲ್ಲಿ ನಿಗದಿಯಾದ ಡೇಟ್ನಂತೆ ಆರ್ಡರ್ ಡೆಲಿವರಿ ಆಗಿದೆ. ಪಾರ್ಸೆಲ್ ತೆರೆದು ನೋಡಿದ್ರೆ ಮೊಬೈಲ್ ಬದಲು ಬಾಕ್ಸ್ನಲ್ಲಿ ಒಂದು ಟೈಲ್ಸ್ ಕಲ್ಲು ಇದೆ. ಇದನ್ನು ನೋಡಿ ಶಾಕ್ ಆದಂತಹ ಪ್ರೇಮಾನಂದ್ ಡೆಲಿವರಿ ಬಾಯ್ಗೆ ತಕ್ಷಣ ಕರೆ ಮಾಡಿದ್ದಾರೆ. ಆದರೆ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಬಳಿಕ ಎನ್ಸಿಆರ್ಪಿ ಪೋರ್ಟಲ್ನಲ್ಲಿ ದೂರನ್ನ ನೀಡಿದ್ದಾರೆ. ಅಲ್ಲದೆ ಕುಮಾರಸ್ವಾಮಿ ಲೇಔಟ್ ಠಾಣೆಯಲ್ಲಿ ದೂರನ್ನ ನೀಡಿದ್ದು ಎಫ್ಐಆರ್ ಕೂಡ ದಾಖಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.